Hello madam, good morning.
Hello, very good morning.
Restock ಆಯ್ತಾ ತಿರ್ಗಾ nighties?
We are back with non feeding
nighties ಎಲ್ಲರೂ Okay.
frock cum nighty. Nighties ಅನ್ಬಾರ್ದಮ್ಮ, frock come nighties ಅನ್ಬೇಕು.
ಓಕೆ.
ಸೊ ಅವಾಗಲೇ ಅದಕ್ಕೊಂದು ಬೆಲೆ. ಸೊ ಇವತ್ತು ನಾನು ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ರೆಡಿ ಸ್ಟಾಕಲ್ಲಿ 287 pieces ready ಸ್ಟಾಕಲ್ಲಿ ಅವೈಲೇಬಲ್ ಇದೆ. ಸೊ ನೋಡ್ತಾ ಇರ್ಬೋದು, ಪ್ಯೂರ್ ಕಾಟನ್ ಬನೀನ್ ಕ್ಲಾತ್ ಬರುತ್ತೆ.
ಸ್ಟ್ರೆಚಬಲ್.
ಓನ್ಲಿ 20% ಲೈಕ್ರಾ ಇದು. ಈ ಸತಿ ಬಂದಿರೋದೆಲ್ಲ ಓನ್ಲಿ 20% ಲೈಕ್ರಾ ಅದು. ಸೊ ಲಾಸ್ಟ್ ಟೈಮು 50-50ನೂ ತರಿಸಿದ್ದೆ. ಆ ಫ್ಯಾಬ್ರಿಕ್ ಅಂತೂ ಮುಟ್ಟಿದ್ರೆ ಖುಷಿ ಆಗೋದು ಎಲ್ಲರಿಗೂ. ಎಲ್ಲರೂ ಹೇಳೋರು, ಮೇಡಮ್ ಈ ಫ್ಯಾಬ್ರಿಕ್ ತರಿಸಿ, ಇಂಪೋರ್ಟೆಡ್ ಫ್ಯಾಬ್ರಿಕ್ ತರಿಸಿ ಅಂತ. ಸೇಮ್ ಆಸ್ ಯೂಶುವಲ್ ಇದು ಕೂಡ ಅಷ್ಟೇ, ತುಂಬಾ ಚೆನ್ನಾಗಿದೆ. ಸೊ ಇದರಲ್ಲಿ ಎರಡು ವೆರೈಟಿ ಬಂದಿದೆ. ಈ ರೀತಿ ಶಾರ್ಟ್ ಇರೋದು ಒಂಚೂರು ಬಂದಿದೆ, ಇನ್ನೊಂಚೂರು ಲೆಂತ್ ಇರೋದು ಕೂಡ ಬಂದಿದೆ.
ಓಕೆ.
ಈ ಸತಿ ಎಸ್, ಎಮ್, ಎಲ್ ತರಿಸಿಲ್ಲ. XL, XXL, 3XL ಮಾತ್ರ ತರಿಸಿರೋದು. ಆಸ್ ಯೂಶುವಲ್ ಪ್ರೈಸ್ ಅಲ್ಲೇ ನಡೆಯುತ್ತೆ. ಸೂಪರ್ ಆಗಿದೆ. ಇಲ್ಲಿ ನೋಡಿ, ರೆಡಿ ಸ್ಟಾಕ್ ಅಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು. ಕೆಳಗಡೆ ತೋರಿಸಿ ರಾಬಿಯಾ.
ಇಷ್ಟು ಪೀಸಸ್ ಅವೈಲೇಬಲ್ ಇದೆ.
ಇದೆ. ಕೇವಲ ಇದು ಒಂದು ಸೈಜ್ ಮಾತ್ರ ತೆಗೆದಿಟ್ಟಿದ್ದಾರೆ.
ಓಕೆ, ಎಕ್ಸೆಲ್ ಎಲ್ಲ.
ಅಲ್ಲಿ ತುಂಬಾ ತೆಗಿಯೋದಿದೆ.
ಓಕೆ.
ಸೊ ಎಲ್ಲಾನು ತೆಗ್ದಿಲ್ಲ, ಆಯ್ತಾ? ಸೊ ಈಗ ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ. As usual price ₹599 plus ₹80 shipping.
Okay.
ಎರಡು ತೆಗೆದುಕೊಂಡ್ರು 80, ಮೂರು ತೆಗೆದುಕೊಂಡ್ರು 80, ನಾಲ್ಕು ತೆಗೆದುಕೊಂಡ್ರು 80, ನಾಲ್ಕಕ್ಕಿಂತ ಜಾಸ್ತಿ ತೆಗೆದುಕೊಂಡ್ರೆ ಫ್ರೀ ಶಿಪ್ಪಿಂಗ್.
ಓಕೆ.
ಆಯ್ತಾ? ಬನ್ನಿ. ಸೊ ಬ್ಯೂಟಿಫುಲ್ ಆಗಿದೆ. ಈ 80% cotton, 20% Lycra ತರಿಸಿದೀವಿ.
V neck.
ಹಾಗೆ ಪಫ್ ಬರುತ್ತೆ ನೋಡಿ.
Puff sleeves. ಓಕೆ, ಎಲ್ಲ ಪಫ್ ಸ್ಲೀವ್ಸ್ ಇದೆ, ಟೆಸಲ್ ಹಿಂದೆ.
ಹಿಂದೆ ಟೆಸಲ್ ಇದೆ.
ಓಕೆ.
ಲೆಂತ್ ಕೂಡ ಇದೆ, ಶಾರ್ಟ್ ಕೂಡ ಇದೆ. ಸೊ ನಿಮ್ಗೆ ಯಾವ್ದು ಬೇಕು ನೀವು ನೋಡ್ಕೊಂಡು ತೆಗೆದುಕೊಳ್ಳಿ. ಲೆಂತ್ ಬೇಕಂದ್ರೆ ಲೆಂತ್ ತೆಗೆದುಕೋಬಹುದು. ನೈಟಿ ಹಾಕೊಳಕ್ ಬೋರ್ ಅನ್ನೋರಿಗೆ ಇದು ಬೆಸ್ಟ್.
ಓಕೆ, ಇದು ಚೆನ್ನಾಗಿದೆ.
ಕಲರ್ ಕಾಂಬಿನೇಷನ್ ತುಂಬಾ ಬಂದಿದೆ.
ಫ್ಯಾಬ್ರಿಕ್ ಚೆನ್ನಾಗಿದೆ.
ಸೊ ಇದೆಲ್ಲ ಬಂದು ಪ್ಯೂರ್ ಕಾಟನ್ ಬರುತ್ತೆ.
Cotton. Okay.
80% cotton, only 20% Lycra ಬರುತ್ತೆ.
Lycra.
ಲೆಂತ್ ಅಷ್ಟೇ ಉದ್ದ ಇರುತ್ತೆ ನೋಡಿ. ಇದು ಸ್ವಲ್ಪ ಲೈಕ್ರಾ ಮಿಕ್ಸ್ ಇದೆ.
ಓಕೆ.
ಆಯ್ತಾ? ಸೊ ನೋಡಿ.
ಓಕೆ.
ನೀವು ಕೇಳಿ, ತುಂಬಾ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ.
ಸಕ್ಕದಾಗಿದೆ. ಚೆನ್ನಾಗಿದೆ ಎಲ್ಲ.
ನಿಮ್ಗೆ ಎಕ್ಸೆಲ್ ಅಲ್ಲಿ ಸಿಕ್ಕಿದ್ XXL ಅಲ್ಲಿ ಸಿಗಲ್ಲ, XXL ಅಲ್ಲಿ ಸಿಕ್ಕಿದ್ 3XL ಸಿಗಲ್ಲ. ಇದನ್ನ ನಾನು ಆರ್ಡರ್ ಕೊಟ್ಟು ಮಾಡಿಸ್ಕೊಂಡಿರೋದು. Because ಏನಕ್ಕೆ ಅಂತ ಅಂದ್ರೆ ಸೈಜ್ಗೋಸ್ಕರನೇ ನಾನು ಆರ್ಡರ್ ಕೊಟ್ಟು ಮಾಡಿಸ್ಕೊಂಡಿರೋದು. ಯೂಶಲಿ ಏನಾಗುತ್ತೆ ಅಂತ ಅಂದ್ರೆ ಬಂಡಲ್ ಟು ಬಂಡಲೇ ಬರುತ್ತೆ ನಮಗೆ. ನೋಡಿ.
ಓಕೆ.
ಇದು ಲೆಂತ್ ಇದೆ.
ಲೆಂತ್ ಇದೆ ಇದು.
ಕೆಲವೊಂದಷ್ಟೇ ಲೆಂತ್ ಕಡಿಮೆ ಬರುತ್ತೆ.
ಓಕೆ.
90% ಲೆಂತ್ ಇರೋದೇ ಬರುತ್ತೆ.
ಓಕೆ ಓಕೆ, ಚೆನ್ನಾಗಿದೆ.
ಎಲ್ಲಾನು ಅಷ್ಟೇ.
ಸಕ್ಕದಾಗಿದೆ ಎಲ್ಲ.
Different different combination, pure cotton ತರನೇ ಬರುತ್ತೆ. ಸೊ ಇದಂತೂ ಪ್ರತಿ ಸತಿ ಮಾಡಿಸ್ತಾನೆ ಇರ್ತೀವಿ. ಹಾಗೆ ಇನ್ನೊಂದು ಸ್ಪೆಷಾಲಿಟಿ ಏನ್ ಗೊತ್ತಾ? ಇದೆಲ್ಲವೂ ಕೂಡ ಪ್ಯೂರ್ ಕಾಟನ್ ಅಲ್ಲೇ ತರಿಸಿರುವಂತದ್ದು. ಇಂಪೋರ್ಟೆಡ್ ಫ್ಯಾಬ್ರಿಕ್ ನೆಕ್ಸ್ಟ್ ಬರುತ್ತೆ ಮತ್ತೆ ಇಂಪೋರ್ಟೆಡ್ ಫ್ಯಾಬ್ರಿಕ್.
ಚೆನ್ನಾಗಿದೆ ಎಲ್ಲಾನು.
ನೋಡಿ, ಎಷ್ಟು ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ ಅಂತ.
ಸಕ್ಕದಾಗಿದೆ.
ತುಂಬಾ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಅಲ್ಲಿ ರೀಸ್ಟಾಕ್ ಮಾಡಿಸಿದೀನಿ.
ಸಕ್ಕದಾಗಿದೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಆಯ್ತಾ? ನಾನು ತೋರಿಸ್ತೀನಿ ಲಾಸ್ಟ್ ಅಲ್ಲಿ.
ಸಕ್ಕದಾಗಿದೆ ಎಲ್ಲ.
ಮೆಟೀರಿಯಲ್ ಥಿಕ್ನೆಸ್ಸು ಅಷ್ಟೇ ಜಾಸ್ತಿ ಆಗ್ತಾ ಹೋಗುತ್ತೆ. ಕೆಲವೊಂದು ನೀವು ಕೇಳಿ, ತುಂಬಾ ತಿಕ್ಕಾಗಿರೋದು ಬೇಕಾ, ಮೀಡಿಯಂ ಮೀಡಿಯಂ ಇರಲ್ಲ ಅಂತ ಕೇಳ್ಕೊಳ್ಳಿ. ಇದು ನೋಡಿ, ಇದು 50.
Stretchable, okay.
50% Lycra ಇದೆ, 50% ಇದಿದೆ.
ಕಾಟನ್ ಇದೆ.
ಇದು ನನಗಿಷ್ಟವಾದದ್ದು.
ಸಕ್ಕತ್ತಾಗಿದೆ ಎಲ್ಲ. ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಓಕೆ, ಸಕ್ಕತ್ತಾಗಿದೆ ಇದು. ಚೆನ್ನಾಗಿದೆ.
ಸೊ ಇದೆಲ್ಲ ಏನಪ್ಪಾ ಅಂದ್ರೆ ನಾನೇ ಫ್ಯಾಬ್ರಿಕ್ ಇರೋದ್ರಲ್ಲಿ ರೆಡಿ ಮಾಡಿಸಿರುವಂತದ್ದು. ಸೊ ಹಾಗಾಗಿ ನಿಮಗೆ ಪ್ರತಿಯೊಂದು ಕೂಡ ಸಪ್ರೇಟೇ ಸಿಗುತ್ತೆ, ಬಂಡಲ್ ಬಂಡಲ್ ಪೀಸಲ್ಲಿ ಸಿಗಲ್ಲ. ನೋಡಿ, ನೈಸ್, ಸೂಪರ್ ಆಗಿದೆ.
ಚೆನ್ನಾಗಿದೆ.
ತುಂಬಾ ಕೇಳ್ತಿದ್ರು.
ಇದು ಅಷ್ಟೇ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಓಕೆ, ಇದೆಲ್ಲ okay.
Video call facility arrange ಮಾಡ್ತೀವಿ. ಬೇಗ ಬೇಗ ನೋಡಿ ಪರ್ಚೇಸ್ ಮಾಡ್ಕೋಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ನಾನು ಮುಂಚೆನೆ ಹೇಳ್ದಂಗೆ. ಸೊ ಮಿನಿಮಮ್ 5 ತಗೊಂಡ್ರೆ ಫ್ರೀ ಶಿಪ್ಪಿಂಗ್.
ಓಕೆ, ಸಕ್ಕತ್ತಾಗಿದೆ ಎಲ್ಲ ಕಾಂಬಿನೇಷನ್ಸ್.
ನಿಮಗೆ easy to drape, sorry, easy to handle, easy to wear.
ಚೆನ್ನಾಗಿದೆ. ಇದು ಚೆನ್ನಾಗಿದೆ.
ಫಸ್ಟ್ ವಾಶ್ ಮಾತ್ರ ಸಪ್ರೇಟ್ ವಾಶ್ ಮಾಡ್ಕೊಳ್ಳಿ.
ಓಕೆ, ಇದಂತೂ ಫುಲ್ ಜನ ಕೇಳ್ತಾ ಇರೋ, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ, ಸೇಮ್ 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 ಅಂತ.
ಇದು ಚೆನ್ನಾಗಿದೆ.
ಚೆನ್ನಾಗಿದೆ, ಕಾಂಬಿನೇಷನ್ಸ್ ಎಲ್ಲ ಚೆನ್ನಾಗಿದೆ, ಕಲರ್ಸ್ ಚೆನ್ನಾಗಿದೆ.
ಪುಲ್ಕಾ ಡಾಟ್.
ಓಕೆ.
ಇದಿನ್ನೂ ಚೆನ್ನಾಗಿದೆ ಅಲ್ಲ? ಇದನ್ನ ಓಪನ್ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿದೆ.
ಸಕ್ಕತ್ತಾಗಿದೆ. ಶಾರ್ಟ್ ಬರುತ್ತೆ. ಓಕೆ.
ನಮ್ಮ ಯಜಮಾನ್ರು ಚೆನ್ನಾಗಿದೆ ಅಂತ ಹೇಳ್ಬಿಟ್ರು.
ಅದಕ್ಕೆ 50 ರೂಪಾಯಿ ಜಾಸ್ತಿ, ಡಿಸ್ಕೌಂಟ್ ಜಾಸ್ತಿ.
ಹೆಂಗಿದೆ ನೋಡಿ.
ಒಂದ್ಸಲ ಈ ಸತಿ ಚೆನ್ನಾಗಿದೆ.
ಚೆನ್ನಾಗಿದೆ. So reasonable price.
Okay, restock ಆಗಿದೆ. ನಾನ್ ಫೀಡಿಂಗ್.
ರೀಸ್ಟಾಕ್ ಆಗಿದೆ. ಹೆಚ್ಚು ಕಮ್ಮಿ 20 ದಿನ ಆಗ್ಬಿಟ್ಟಿತ್ತಲ್ಲ ರಾಬಿಯಾ?
ಜಾಸ್ತಿನೇ ಆಗ್ಬಿಟ್ಟಿತ್ತು ಮೇಡಮ್.
ಫೀಡಿಂಗೇ ತರಿಸಿದ್ದು ಈ ಸತಿ ಎಲ್ಲ.
ಇವಾಗ Non-feeding ಬಂದಿದೆ.
ಈಗ ಮತ್ತೆ ಬಂದಿದೆ ನೋಡಿ.
ಓಕೆ, ಫ್ಯಾಬ್ರಿಕ್ ಸಕ್ಕತ್ತಾಗಿದೆ.
ಇದು ಚೆನ್ನಾಗಿದೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Price at 599.
Plus 80 rupees shipping.
ಒಂದ್ ತೆಗೆದುಕೊಂಡ್ರು 80, ಎರಡು ತೆಗೆದುಕೊಂಡ್ರು 80, ಮೂರು ತೆಗೆದುಕೊಂಡ್ರು 80, ನಾಲ್ಕು ತೆಗೆದುಕೊಂಡ್ರು 80, ನಾಲ್ಕಕ್ಕಿಂತ ಜಾಸ್ತಿ ತೆಗೆದುಕೊಂಡ್ರೆ
ಫ್ರೀ ಶಿಪ್ಪಿಂಗ್. ಓಕೆ, ಎಲ್ಲ ತೋರಿಸ್ತಾ ಇರೋದು ಎಕ್ಸೆಲ್ ಸೈಜಲ್ಲಿ. ಯಾವ್ದು ಬೇಕು ಸ್ಕ್ರೀನ್ ಶಾಟ್ ಹೊಡೆದು ವಾಟ್ಸಪ್ ಮಾಡಿ.
ವಿಡಿಯೋ ಕಾಲ್ ಫೆಸಿಲಿಟಿ ಅರೇಂಜ್ ಮಾಡ್ತೀವಿ. ಇಮಿಡಿಯೇಟ್ ಪಟ್ ಪಟ್ ಅಂತ ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಸೊ ತುಂಬಾ ಲಿಮಿಟೆಡ್ ಸ್ಟಾಕ್ಸ್ ಇರುತ್ತೆ ನಮ್ಮಲ್ಲಿ, ನಿಮ್ಗೆ ಗೊತ್ತು. ಈ ನೈಟಿ ಬಂದಾಗ ಫುಲ್ ಕ್ರೌಡ್ ಇರುತ್ತೆ. ಸೊ ಎಷ್ಟು ಬೇಗ ಶಾಪ್ ವಿಸಿಟ್ ಮಾಡಿ ತಗೋತೀರೋ ಅಷ್ಟು ಒಳ್ಳೇದು. ದಯವಿಟ್ಟು ಎತ್ತಿಟ್ಬಿಡಿ, ನಾನು ಬಂದು ಕಲೆಕ್ಟ್ ಮಾಡ್ಕೊಳ್ತೀನಿ ಅಂತ ಹೇಳ್ಬೇಡಿ. ಏನಾಗುತ್ತೆ ಅಂದ್ರೆ ತುಂಬಾ ಜನ ಕಾಯ್ತಿರ್ತಾರೆ. ಸೊ ಹಾಗಾಗಿ ನೀವು ಪೇಮೆಂಟ್ ಮಾಡಿದ್ರೆ ಇಮಿಡಿಯೇಟ್ ಎತ್ತಿಟ್ಟಿರ್ತಾರೆ. ಸೊ ನೋಡಿದ್ರಿಲ್ವಾ ಸ್ನೇಹಿತರೆ, ಈಗ Non-feeding frock cum nighty ಬಂದಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. As usual, price at
599, 80 rupees.
80 rupees shipping. ನಾಲ್ಕು ತೆಗೆದುಕೊಂಡ್ರು 80, ನಾಲ್ಕಕ್ಕಿಂತ ಜಾಸ್ತಿ ತೆಗೆದುಕೊಂಡ್ರೆ ಫ್ರೀ
ಫ್ರೀ ಶಿಪ್ಪಿಂಗ್ ಇರುತ್ತೆ. Thank you.